ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channelಗೆ ಸ್ವಾಗತ. ವೀಕ್ಷಕರೇ, ಸಾಕಷ್ಟು ದಿನಗಳಿಂದ ಕೇಳ್ತಿದ್ರು ಕಾಳಿದು ಒಂದು ಮಂತ್ರ ಕೊಡಿ, ಕಾಳಿ ಸಿದ್ಧಿದು ಚಕ್ರ ಕೊಡಿ, ಚಕ್ರ ಕಾಣ್ತಾ ಇಲ್ಲ ನೀವು ಅಂತ ಅಂದ್ಬಿಟ್ಟು. ಯಾಕೆ ನಾನು ಸಾಕಷ್ಟು ಬರಿತಾ ಇರ್ತೀನಿ ಚಕ್ರಗಳನ್ನ, ಅಂದರೆ ಅದೆಲ್ಲ ಭಾಳ ನೀಟಾಗಿ ಬರಿಬೇಕು. ಹಾಗಾಗಿ ನಾನು ಕೂಡ ಅಂದರೆ ಅದು ಬರೆಯೋದು ಭಾಳ ಕಷ್ಟ ಆಗುತ್ತೆ, ಸುಮಾರು ಸಮಯ ಕೂಡ ಹಿಡಿಯುತ್ತೆ ಇದು ಬರಿಬೇಕು ಅಂದರೆ. ಭಾಳ ಮಡಿಯಲ್ಲಿ ಭಾಳ ಒಂದು ಶುದ್ಧವಾದ ರೀತಿಲಿ ಇದನ್ನು ಬರಿಬೇಕಾಗುತ್ತೆ. ಹಾಗಾಗಿ ಇವತ್ತು ಅಂಥವ್ರಿಗಾಗಿ ಭಾಳ ದಿವಸಕ್ಕೆ ನಿಮ್ಮ ಕಷ್ಟಗಳು ಕೂಡ ಪರಿಹಾರ ಮಾಡಿಕೊಂಡು ನೀವು ಕೂಡ ಇದನ್ನು ನಿಮ್ಮ ದೇವಸ್ಥಾನಗಳಿಗೋ ಅಥವಾ ಇದು ದೇವಸ್ಥಾನಕ್ಕೂ ಕೂಡ ಬರುತ್ತೆ. ನೀವು ಏನು ಕಾಳಿನ ಅಥವಾ ದುರ್ಗೆನ, ಭದ್ರಕಾಳಿನ, ಮಶಾಣ ಕಾಳಿನ, ಯಾವ ಕಾಳಿನೂ ಮಾಡ್ತಾಯಿದ್ರು ಕೂಡ ಕಾಳಿಗೆ ದುರ್ಗೆಗೆ ಸಂಬಂಧಪಟ್ಟಿದ್ದು ಇದು ಯಾವ ದೇವ್ರಿಗಾದ್ರೂ ಹಾಕ್ಬೋದು. ಯಾವ ದೇವ್ರಿಗಾದರೂ ಅಂದರೆ ಈ ರೀತಿಯಾದ ಒಂದು ದುರ್ಗೆ ಅವತಾರದಲ್ಲಿರುವಂಥ ಅಷ್ಟದುರ್ಗೆಯರು ಅಂತ ಹೇಳ್ತೀವಿ, ನವದುರ್ಗೆಯರು ಅಂತ ಹೇಳ್ತೀವಿ. ಅದು ಯಾವ ದುರ್ಗೆಗಾದರೂ ಇದು ಬರುತ್ತೆ, ಚಾಮುಂಡಿ ಕೂಡ ಬರುತ್ತೆ. ಇದು ನಾನು ಯಾಕೆ ಇಲ್ಲಿ ಅಂದರೆ ಪೆನ್ನಲ್ಲಿ ಆ ಬರೆದ ಕೆಲವೊಂದು ಸರಿ ಆ ಅಕ್ಷರಗಳು ಪೆನ್ನಲ್ಲಿ ಸರಿಯಾಗಿ ಬರಲಿಲ್ಲ ಅದು. ಹಾಗಾಗಿ ಕೆಲವೊಂದನ್ನು ನಾನಿಲ್ಲಿ ನಿಮಗೆ ನೀಟಾಗಿ ಕಾಣಲಿ ಅನ್ನೋ ಉದ್ದೇಶದಲ್ಲಿ ಕಲರ್ ಪೆನ್ಸಿಲಲ್ಲಿ ನಾನು ಬರೆದಿದ್ದೀನಿ. ಕಲರ್ ಪೆನ್ಸಲ್ಲಿ ಕೂಡ ಯಾಕಂದರೆ ಯಂತ್ರ ಚಿಕ್ಕದಿರುತ್ತೆ, ಅದರಲ್ಲಿ ದಪ್ಪ ಅಕ್ಷರ ದಪ್ಪ ಬಿದ್ದುಬಿಡುತ್ತೆ. ಆದರೂ ನಾನು ಸಾಕಷ್ಟು ಅದನ್ನು ಇದು ಮಾಡಿ ಬರೆದಿದ್ದೀನಿ. ಆದರೂ ನಿಮಗೆ ಕಾಣಿಸ್ತಾ ಇದೆ ಅಂತ ಕೂಡ ಅಂದ್ಕೊಂಡಿದ್ದೀನಿ. ನೋಡಿ, ಈ ರೀತಿ ನಾನು ಯಾಕೆ ನಾನು ಮಾಮೂಲಿಯಾಗಿ ಯಂತ್ರದಲ್ಲಿ ಬರೆದಿದ್ದೀನಿ, ಆದರೆ ನೀವು ಕಾಣಿಸಲ್ಲ ನಮಗೆ ಅಂತ ಹೇಳ್ತಾ ಇರ್ತೀರ. ಹಾಗಾಗಿ ನೋಡಿ, ಇಲ್ಲಿ ನಾನು ಅದರದ್ದೇ ಆದ ಒಂದು ಪ್ರತಿನ ನಾನು ಇಲ್ಲಿ ಬರೆದಿದ್ದೀನಿ. ಈ ರೀತಿ ಇರುತ್ತೆ, ಸೇಮ್ ಅದೇ ರೀತಿ ಇರುತ್ತೆ. ನಾನು ಮಧ್ಯದಲ್ಲಿ ಅದನ್ನು ಖಾಲಿ ಬಿಟ್ಟಿದ್ದೀನಿ. ಅದು ಯಾವ ದೇವ್ರಿಗೆ ಆಗುತ್ತೋ ಆ ದೇವ್ರಿಗೆ ಅದನ್ನು ಹಾಕ್ಕೋಬೇಕಾಗತ್ತೆ. ಈ ರೀತಿ ಬೆಳ್ಳಿಯಲ್ಲಿ ಮಾಡಿರೋವಂಥದ್ದು ಇದು, ತಗಡಲ್ಲ, ಬೆಳ್ಳಿಲಿ ಮಾಡಿರೋದು. ಈ ರೀತಿ ಬರುತ್ತೆ, ಇದೇ ರೀತಿ ಇದೆ. ನಾನು ಕೂಡ ನಿಮಗೆ ಯಾಕೆ ಇದರಲ್ಲಿ ನಿಮಗೆ ಕಾಣಲ್ಲ ಅಂತ ಹೇಳ್ತೀರ, ಯಾಕೆ ಎಲ್ಲರೂ ಅದೇ ರೀತಿ ತೋರಿಸ್ತಾರೆ, ಆ ಥರ ತೋರಿಸ್ತಾರೆ, ಪಾಪ ಅಲ್ಲಿ ಕಾಣೋದಿಲ್ಲ. ನಾನು ಆ ಥರ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ನಾನು ನಿಮಗೆ ಪೂರ್ತಿಯಾಗಿ ಇದು ಬೇರೆ ದೇವ್ರಿಗೆ, ಅದು ಬೇರೆ ದೇವ್ರಿಗೆ, ಎಲ್ಲನೂ ಬೆಳ್ಳಿದೆ ಇದು. ನೋಡಿ, ಈ ರೀತಿ ಅಂದರೆ ಒಂದು ಶುದ್ಧವಾದ ದಿನ ನೋಡ್ಕೋಬೇಕು. ಅಂದರೆ ಇದಕ್ಕೆ ಮಂತ್ರ ಇಲ್ಲ, ಮಂತ್ರ ಇಲ್ಲ ಹಾಕಿಲ್ಲ ಅಂತ ಕೇಳೋಕ್ಕೆ ಹೋಗಬೇಡಿ. ಮಂತ್ರ ಇದ್ದರೆ ನಾನೇ ಹೇಳ್ತೀನಿ, ಮಂತ್ರ ಇದೆ ಈ ಥರ ಇದನ್ನು ಮಾಡ್ಕೊಳ್ಳಿ, ಈ ಥರ ಹೇಳಿ ಅಂತಾರು ಹೇಳ್ತೀನಿ. ಹಾಗಾಗಿ ಇದಕ್ಕೆ ಮಂತ್ರ ಇಲ್ಲ. ಕಾಳಿ ಮಂತ್ರ ನಿಮ್ಗೆ ಯಾವುದಾದ್ರು ಗೊತ್ತಿದ್ದರೆ ನೀವು ಹೇಳ್ಕೊಬೋದು. ಆ ಮಧ್ಯದಲ್ಲಿ ಏನಿದೆ ಇದನ್ನು 2-3 ರೀತಿಲಿ ನೀವು ಉಪಯೋಗ ಮಾಡ್ಕೋಬೋದು. ಒಂದು, ಈ ಯಂತ್ರ ಮಂತ್ರ ತಂತ್ರಗಳು ಕಾಟ ಜಾಸ್ತಿ ಇದೆ, ಜನ ಕಾಟಗಳು ಜಾಸ್ತಿ ಇದೆ ನಮಗೆ ಅಂದರೆ ನೀವೇ ಈ ರೀತಿ ಒಂದು ಯಂತ್ರನ ತಯಾರು ಮಾಡಿ ನೀವೇ ಅದನ್ನು ಧಾರಣೆ ಮಾಡ್ಕೋಬೋದು ಒಂದು. ಎರಡನೇದೇನಪ್ಪ ಅಂದರೆ ದೇವಸ್ಥಾನಗಳು ಅಮ್ಮನವರಲ್ಲಿ ಯಾವುದೋ ಒಂದು ಒಂದು ಆ ರೀತಿ ಅದು ಮೊದಲನೇ ರೀತಿ ನಡೀತಾ ಇಲ್ಲ, ಯಾಗೋ ಈಗೆಲ್ಲ ಡಲ್ ಆಗಿದೆ ಅಂದಾಗ ದೇವ್ರ ಹತ್ರ ಕೂಡ ಇದನ್ನು ಇಡ್ಬೋದು. ಇದನ್ನು ಇಷ್ಟು ಮಾತ್ರ ತೋರಿಸಿ, ಇದಕ್ಕಿನ್ನ ಮೂಲಿಕೆಗಳನ್ನ ಅದು ಹಾಕೋದಿದೆ, ಇನ್ನೂ ನಾನು ಹಾಕಿಲ್ಲ, ಅದು ಮೊದಲು ತೋರಿಸೋಣ. ಯಾಕೆಂದರೆ ಈಗ ಭಾನುವಾರ ನಿಮಗೆ ಹುಣ್ಣಿಮೆ ಇದೆ, ಪುಷ್ಯ ನಕ್ಷತ್ರ ಕೂಡ ಇದೆ, ಎರಡು ಇರೋದ್ರಿಂದ ನೀವು ಕ್ಲೀನಾಗಿ ಬರೆಯೋರು ಗೊತ್ತಿದ್ದರೆ ಇದನ್ನು ಈ ರೀತಿ ಬರೆದು ಇದನ್ನು ಮಾಡ್ಕೊಳ್ಳೋ ಅನ್ನೋ ಉದ್ದೇಶಕ್ಕೆ. ಯಾಕೆಂದರೆ ಅವತ್ತೇ ನೋಡಿ ಅವತ್ತೇ ನಿಮಗೆ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಅದಕ್ಕಾಗಿ ಇನ್ನೂ 2-3 ದಿವಸ ಇದ್ದಂಗೆ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಇದನ್ನು ಈ ರೀತಿ ಮಾಡಿಕೊಂಡು ಬರ್ಕೋಬೋದು. ಅದು ಕನ್ನಡ ಅಕ್ಷರಗಳೇ ಇವೆಲ್ಲ, ನಿಮಗೆ ನೋಡಿದ್ರೆ ಅಲ್ಲಿ ಗೊತ್ತಾಗ್ತಾ ಇದೆ, ಎಲ್ಲ ಕನ್ನಡ ಅಕ್ಷರನೇ ಇದು. ಈ ರೀತಿ ಬರೆದು ಅದಕ್ಕೆ ಒಂದು ನಿಮ್ಮಲ್ಲಿ ಯಾವುದನ್ನ ಕಾಳಿ ಮಂತ್ರ ಇದೆ ಹೇಳ್ಕೊಬೋದು, ಚಾಮುಂಡಿ ಮಂತ್ರ ಇದ್ದರೂ ಹೇಳ್ಕೊಬೋದು, ದುರ್ಗೆ ಮಂತ್ರ ಇದ್ದರೂ ಹೇಳ್ಕೊಬೋದು. ನಿಮಗೆ ಸಾಧ್ಯವಾದಂಥದ್ದು ಯಾವುದು ನಿಮಗೆ, ಯಾಕೆ ನಾನು ಆಗಲೇ ಸಾಕಷ್ಟು ನಿಮಗೆ ಕೊಟ್ಟಿರ್ತೀನಿ, ಅದು ನೀವು ಯಾವ್ದಾದ್ರು ನೀವು ಮಾಡ್ಕೋಬೋದು. ಕಾಳಿ ಪೂಜೆ ಮಾಡಿ ಇದಕ್ಕೆ ಲಾಸ್ಟಲ್ಲಿ ನೀವು ಅದನ್ನು ಮೈಗೆ ನೀವು ಧಾರಣೆ ಮಾಡಿದಾಗ, ನಿಮ್ಮ ದೇಹಕ್ಕೆ ಒಂದು ಧಾರಣೆ ಮಾಡಿಕೊಂಡ್ರೆ ನಿಮ್ಮಲ್ಲಿ ಯಾವುದೇ ಒಂದು ಸಕಲ ಆಪತ್ತುಗಳು ಕೂಡ ನಾಶ ಆಗುತ್ತೆ, ಯಾವ ದುಷ್ಟಶಕ್ತಿ ಇದ್ದರೂ ನಾಶ ಆಗುತ್ತೆ, ಯಾವ ಮಾಟ ಮಂತ್ರಗಳು ಕೂಡ ಈ ನಿಮ್ಮ ಹತ್ರ ಇದಿತ್ತು ಅಂದರೆ ಹತ್ರ ಸುಳಿಯಲ್ಲ. ಅವ್ರು ಯಾವುದೇ ಏನೇ ಎಂಥ ಭಯಂಕರವಾಗಿ ಮಾಟ ಮಂತ್ರ ಮಾಡಿದರೂ ನಿಮಗೆ ದೇಹದಲ್ಲಿ ಧಾರಣೆ ಮಾಡಿದಾಗ ಆ ಕಾಳಿನೇ ನಿಮ್ಮ ಹಿಂದೆ ಇದ್ದಾಳೆ ಅನ್ನೋ ಲೆಕ್ಕ ಇದು, ಆ ರೀತಿ ಬರ್ತದೆ. ಮತ್ತು ಅದೇ ರೀತಿ ದೇವಸ್ಥಾನಗಳಿದ್ರೆ ನಿಮ್ಗೆ ಇಲ್ಲಿ ಮೊದಲೇ ಹೇಳ್ದಂಗೆ ದೇವತೆಗಳ್ದು ಯಾರ್ದಾನ ನಿಮಗೆ ದೇವಸ್ಥಾನ ಇದೆ, ಅಲ್ಲಿ ಅಮ್ಮನವರು ಚೆನ್ನಾಗಿ ಅಭಿವೃದ್ಧಿ ಆಗಬೇಕು, ಚೆನ್ನಾಗಿ ನಡಿಬೇಕು ಅನ್ನೋದಿದ್ದರೆ ಆ ದೇವತೆಗಳ ಬಳಿ ಕೂಡ ಇಡಬೇಕಾಗುತ್ತೆ. ಇಟ್ಟು ಇದನ್ನು ಧೂಪ ದೀಪ ಎಲ್ಲ ನೈವೇದ್ಯ ಮಾಡಿ ತೋರಿಸಿ ಇದನ್ನು ಅಮ್ಮನವ್ರ ಹತ್ರ ಇಡಬೇಕಾಗುತ್ತೆ. ಇದು ಇಟ್ಟಾಗ ನಿಮಗೆ ಮೊದಲಿಗೂ ಆಮೇಲೆ ಇಟ್ಟ ಮೇಲೆ ನಿಮಗೆ ಅದ್ರದ್ದು ಬದಲಾವಣೆ ಏನು ಅಂತ ಗೊತ್ತಾಗುತ್ತೆ. ನಾವು ಇಲ್ಲಿ ಹೇಳೋದಕ್ಕೂ ನಿಮಗೆ ಅಲ್ಲಿ ಪರಿವರ್ತನೆ ಆದಾಗಲೂ ಕೂಡ ನಿಮಗೆ ಅದ್ರ ಬಗ್ಗೆ ಗೊತ್ತಾಗುತ್ತೆ. ಯಾಕೆ ಪಾಪ ಸಾಕಷ್ಟು ಜನ ಕೇಳ್ತಿರ್ತೀರಮ್ಮ, ನಮ್ಮಲ್ಲಿ ದೇವಿ ಇದ್ದಾಳೆ, ಆದರೆ ಈ ರೀತಿ ತೊಂದರೆ ಆಗಿದೆ, ಯಾಕೋ ಅಲ್ಲಿ ಒಂದು ಅಭಿವೃದ್ಧಿ ಅನ್ನೋದು ಕಾಣ್ತಾ ಇಲ್ಲ, ಅದಕ್ಕೆ ಏನಾದರೂ ಒಂದು ದಾರಿ ಮಾಡಿಕೊಡಿ ಅಂತ ಭಾಳಷ್ಟು ಸಾಕಷ್ಟು ಭಾಳ ದಿವಸನ ಕೇಳ್ತಿದ್ರಿ. ಅದು ಏನು ಅಂದರೆ ಸಮಯ ಬರಬೇಕು ವೀಕ್ಷಕರೇ. ಯಾವುದೇ ನೀವು ಕೇಳಿದ ತಕ್ಷಣ ನಿಮಗೆ ಸಿಕ್ಕೋ ಅಂಥದ್ದಿದ್ದರೆ ಅಂದರೆ ನಿಮಗೆ ಕಷ್ಟಗಳು ಪರಿಹಾರ ಆಗೋ ಕಾಲ ಬಂದಿದೆ ಅಂತ ಅರ್ಥ. ಈಗ ನೀವು ಏನೋ ಒಂದು ಕೇಳಿದ್ರಿ, ಆ ತಕ್ಷಣಕ್ಕೆ ಸಿಕ್ಬಿಡ್ತು ಅಂದಾಗ ನಿಮಗೇನಾಗುತ್ತೆ ಅಲ್ಲಿ ಆ ಕಷ್ಟದ್ದು ಪರಿಹಾರ ಮುಗೀತು, ನಿಮ್ಮ ಇಷ್ಟಾರ್ಥಗಳು ನಡೀತವೆ ಅಂತ. ಇದು ನೀವು ಕೇಳ್ತಾ ಇರ್ತೀರ, ನಾವು ಆಗ್ತಾನೆ ಇಲ್ಲ ಅಂದರೆ ಅಲ್ಲಿ ನಿಮಗಿನ್ನೂ ಪರಿಹಾರ ಆಗಿಲ್ಲ, ಯಾವುದೋ ಕಡೆಯಿಂದ ನಿಮಗೆ ಮಂತ್ರಗಳಾಗಲಿ ಯಂತ್ರಗಳಾಗಲಿ ಸಿಗ್ತಾ ಇಲ್ಲ ಅಂತ ತಿಳ್ಕೊಬೇಕು. ನೀವು ಅಂದ್ಕೊಳ್ತೀರಾ ಎಷ್ಟು ದಿನದಿಂದ ಕೇಳ್ತಿದ್ವಿ ಕೊಡ್ತಾ ಇಲ್ಲ ಅಂದರೆ ನಿಮಗೂ ಸಮಯ ಬರಬೇಕಲ್ವ. ಆ ಒಳ್ಳೆಯ ಸಮಯ ಅಂತ ಬಂದಾಗ ನೋಡಿ ಈ ರೀತಿ ನಮ್ಮ ಮನಸ್ಸಲ್ಲಿ ಕೂಡ ಅಯ್ಯೋ ಇದನ್ನು ಕೊಡೋಣ, ಇಂತಿಂಥದ್ದು ಕೊಡೋಣ ಅನ್ನೋ ನಮ್ಮ ಮನಸ್ಸಲ್ಲೇ ಬಂದ್ಬಿಡುತ್ತೆ. ನಿಮ್ಮ ಹತ್ರ ಹೇಳೋ ಅಂಥದ್ದೇ ಇಲ್ಲ, ನಮಗೆ ಕೊಟ್ಬಿಡಬೇಕು ಮಾಡ್ಕೊಳ್ಳಿ ಅನ್ನೋದು ಬಂದ್ಬಿಡುತ್ತೆ. ಅದು ಇನ್ನೂ ನಿಮಗೆ ಲಭ್ಯ ಇಲ್ಲ, ಅಂತಂದಾಗ ಏನಾಗುತ್ತೆ, ನಾವು ಕೂಡ ಅದನ್ನು ಇನ್ನೊಂದು ದಿವಸ ಕೊಡೋಣ. ಮತ್ತು ಇನ್ನೊಂದು ಇಂಥ ದೊಡ್ಡ ದೊಡ್ಡದೆಲ್ಲ ಕೊಡಬೇಕು ಅಂದಾಗ ಸ್ವಲ್ಪ ನಮಗೂ ಭಯ ಆಗುತ್ತೆ. ಯಾಕೆಂದರೆ ಒಂದು ಅಕ್ಷರ ಅಲ್ಲಿ ಹೆಚ್ಚು ಕಮ್ಮಿ ಆದಾಗಲೂ ಪ್ರಾಬ್ಲಮ್, ತೊಂದರೆಗಳಿಗೆ ಸಿಗಾಕ್ಕೊಳ್ತೀರ. ಮತ್ತು ಅದನ್ನು ಮಾಡಬೇಕಾದ್ರೂ ಕೂಡ ಯಾವುದೇ ಒಂದು ಮನೆಗಳಲ್ಲಿ ನಿಶ್ಶಬ್ದವಾಗಿರ್ಬೇಕು. ಯಾವುದೇ ಒಂದು ಮಾತುಕತೆಗಳು ಕೇಳಿಸೋದು, ಫೋನ್ ರಿಂಗ್ ಆಗೋದು ಇವೆಲ್ಲ ಮಾಡಬಾರ್ದು. ಇದನ್ನು ಸೈಲೆಂಟಾಗಿ ನೀವು ಮಾಡಬೇಕಾಗುತ್ತೆ. ಒಂದು ಶುದ್ಧವಾದ ಸ್ಥಳದಲ್ಲಿ ಅದು ಕೆಳಗಡೆ ಒಂದು ಮಣೆ ಹಾಕಿ, ಮಣೆ ಮೇಲೆ ಒಂದು ಬಟ್ಟೆ ಹಾಕಿ, ಅದ್ರ ಮೇಲೆ ಈ ರೀತಿ ಇಟ್ಕೊಂಡು ನೀವು ಬರೆದಾಗ ಮತ್ತು ಯಾವುದೇ ಅಕ್ಷರಗಳನ್ನ ತಿದ್ದಬಾರ್ದು. ಒಂದು ಸಾರಿ ಬರೆದ ಮೇಲೆ ಮುಗೀತು, ತಿದ್ದಬಾರ್ದು. ಮತ್ತು ಅದನ್ನೇನು ತಗಡು ಆಗಲಿ ಅಥವಾ ಬೇರೆ ಏನು ಸ್ವಲ್ಪ ಬರೀತಾರೋ ಅದು ಬರೆದಾಗ ಅದು ಅಲ್ಲಿ ಹೋಲ್ಸ್ ಆಗಬಾರ್ದು, ಹರಿಬಾರ್ದು. ಆವಾಗ ಅದೇನಾಗುತ್ತೆ, ಶುದ್ಧ. ನಂತರ ಇದನ್ನೆಲ್ಲ ತೊಳೆದು ಚೆನ್ನಾಗಿ, ಅಂದರೆ ಯಂತ್ರದಲ್ಲಿ ಬರೆದ್ರೆ, ಪೇಪರಲ್ಲೋ ಅದೆಲ್ಲ ಬರೆದ್ರೆ ಆಗಲ್ಲ. ಇದು ಬೆಳ್ಳಿಲಿನೇ ಮಾಡಿರೋದು. ನಾನು ಕೂಡ ನಿಮಗೆ ಬೆಳ್ಳಿಲೇ ತೋರಿಸಿದ್ದೀನಿ ನೋಡಿ. ಎರಡು ಯಂತ್ರಗಳು ಕೂಡ ಬೆಳ್ಳಿದೆ. ಇದು ಈ ರೀತಿ ಬರುತ್ತೆ ಬೆಳ್ಳಿದೆ ಇರೋದ್ರಿಂದ. ನೋಡಿ, ಅದು ಬೇರೆ ಇದು ಬೇರೆ ಇದೆ. ಇದರಲ್ಲೂ ದೇವಸ್ಥಾನಗಳಿಗಾಗಲಿ ಮನುಷ್ಯನಿಗಾಗಲಿ ಯಾವುದೇ ಆಗಲಿ ಒಂದು ಬೆಳ್ಳಿ ಮಾಡಿದಾಗ ಪವರ್ ಅಂತ ಇರುತ್ತೆ. ಹಾಗಾಗಿ ಈ ರೀತಿ ಒಂದು ನಿಮ್ಮ ಕೈ ಸಾಧ್ಯ ಆದರೆ ಬರ್ಕೊಂಡು ಅದನ್ನು ನಿಮ್ಮ ಕಾರ್ಯಗಳನ್ನ ಸಿದ್ಧಿ ಮಾಡ್ಕೊಳ್ಳಿ. ಸಾಕಷ್ಟು ದಿನ ಕೇಳ್ತಿದ್ರ, ಅದು ಸಮಯ ಬರಬೇಕು ಅಂತ ಮೊದಲೇ ಹೇಳಿದ್ನಲ್ಲ, ಹಾಗೆ ಸಮಯ ಈಗ ಬಂದಿದೆ. ಇದನ್ನು ಮಾಡಿಕೊಂಡು ಸಿದ್ಧಿ ಮಾಡ್ಕೊಳ್ಳಿ. ಇದಕ್ಕೆ ಯಾವುದೇ ರೀತಿ ಮಂತ್ರ ಇಲ್ಲ ಅಂತ ಆಗಲೂ ಹೇಳ್ದೆ, ಈಗಲೂ ಹೇಳ್ತಾ ಇದ್ದೀನಿ. ನಿಮ್ಮ ಹತ್ರ ಸಾಕಷ್ಟು ನಾನು ಕೊಟ್ಟಿದ್ದೀನಿ, ಅದು ನೀವು ಸೇವ್ ಮಾಡಿ ಇಟ್ಕೊಂಡ್ರೆ ಈಗ ಅದು ಬಳಕೆಗೆ ಬರುತ್ತೆ, ಅದನ್ನು ಹೇಳ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಧನ್ಯವಾದಗಳು.